ಲಾರ್ಡ್ ಪರಶುರಾಮ ಕಟ್ಟಿರುವಂತ ದೇವಸ್ಥಾನ ನೀವು ನೋಡುತ್ತೀರಾ ಈಗ. ಇದರ ಆರ್ಕಿಟೆಕ್ಚರ್ ನೋಡಿ, ಕೇರಳದವರ ಶೈಲಿಯಲ್ಲಿ ಕಟ್ಟಿರೋದು ಇದು. ನೀವು ದೇವಸ್ಥಾನ ಒಳಗಡೆ ರೆಕಾರ್ಡ್ ಮಾಡಂಗಿಲ್ಲ, ಒಳಗಡೆ ಹೋದ್ರೆ ನಿಮಗೆ ಮಹಾಭಾರತದ ಕಥೆಗಳು. ದೇವಸ್ಥಾನ ಕಟ್ಟಿಸಿದ್ದು 5000 ವರ್ಷಗಳ ಹಿಂದೆ ಬೃಹಸ್ಪತಿ ಮತ್ತೆ ವಾಯು ಅಂತ ಇನ್ಸ್ಟಾಲ್ ಮಾಡಿದ್ದು ಒಬ್ಬ ಆಗಿನ ಕಾಲದ ಒಂದೊಳ್ಳೆ ಆರ್ಕಿಟೆಕ್ಟ್. ಅಂತರ್ಜಾಲ ರಸಿಕರಿಗೆ ಇವತ್ತು ನಾನು ಬಂದಿರೋದು ತ್ರಿಶೂರ್ ಅಂತ ಒಂದು ಊರಿಗೆ, ಕೇರಳ ಇರುವಂತ ತ್ರಿಶೂರು. ಇಲ್ಲಿರುವಂತ ಶಿವನ ದೇವಸ್ಥಾನ Vadakkunnathan, one of the famous temple. ಹಿಂದೆ ಕಾಣ್ತಿರೋದ ಟೆಂಪಲ್. ಈಗ ನಾವು ಸ್ನಾನ ಮಾಡ್ಕೊಂಡು ಮಡಿಯಿಂದ ದೇವಸ್ಥಾನಕ್ಕೆ ಹೋಗ್ತಿದೀವಿ. ಈ ದೇವಸ್ಥಾನದ ಇತಿಹಾಸ ನಿಮ್ಗೆ ಹೇಳೋದಾದ್ರೆ, ಇದು ನಮ್ಮ ಹಿಂದೂ ಮೈಥಾಲಜಿ ಪ್ರಕಾರ ವಿಷ್ಣುವಿನ ಅವತಾರ ಪರಶುರಾಮ ಕಟ್ಟಿರುವಂತ ದೇವಸ್ಥಾನ. ಈ ದೇವಸ್ಥಾನದ ಆರ್ಕಿಟೆಕ್ಚರ್ ನೀವು ನೋಡಿದ್ರೆ ಪಕ್ಕಾ ಕೇರಳಿಯನ್ ಸ್ಟೈಲ್, ಕೇರಳ ಆರ್ಕಿಟೆಕ್ಚರ್ ನೀವು ನೋಡಬಹುದು. ಅವರ ಶೈಲಿಯ ಒಂದು ನಿಮ್ಗೆ ದೇವಸ್ಥಾನದ ಒಳಗಡೆ ನಿಮ್ಗೆ ಮಹಾಭಾರತದ ಕಥೆಗಳು ಮತ್ತೆ ಮಹಾಭಾರತದ ಉಪಕಥೆಗಳು. ಪ್ರತಿ ವರ್ಷ ಈ ದೇವಸ್ಥಾನದಲ್ಲಿ ಒಂದು ಪರ್ಸೆ ಮಾಡ್ತಾರೆ, ತ್ರಿಶೂರ್ ಪೂರಂ ಅಂತ. ಆ ಪರ್ಸೆ ನೋಡಕ್ಕೆ ಎರಡ್ ಕಣ್ ಸಾಲಲ್ಲ, ಏನಕ್ಕಂತಂದ್ರೆ 15ರಿಂದ 20 ಆನೆಗಳು ರೆಡಿಯಾಗಿ ನಿಂತ್ಕೊಂಡು ಅದನ್ನ ನೋಡಕ್ಕೆ ಇಡೀ ಊರೂರೇ ನಿಂತಿರುತ್ತೆ ಇದೊಂದು ದೇವಸ್ಥಾನದಲ್ಲಿ. ಈಗ ದರ್ಶನ ಮುಗಿಸ್ಕೊಂಡ್ವಿ ತ್ರಿಶೂರಲ್ಲಿ ಶಿವನ್ ಟೆಂಪಲ್ ನ. ಸಖತ್ ಹಳೆ ದೇವಸ್ಥಾನ ಇದು. ಎಷ್ಟು ಹಳೆದು ಅಂತಂದ್ರೆ ಪರಶುರಾಮನ್ ಕಾಲದು, ಪರಶುರಾಮನೇ ಕಟ್ಟಿದ್ದ ದೇವಸ್ಥಾನ. ನೀವು ಬಂದ್ರೆ ತ್ರಿಶೂರ್ಗೆ ಸಿಟಿ ಸೆಂಟರ್ ಇರುವಂತ ಈ ದೇವಸ್ಥಾನ ನೋಡ್ಕೊಳ್ಳಿ, ದರ್ಶನ ತಗೊಳ್ಳಿ. ನೆಕ್ಸ್ಟ್ ನಾವು ಹೋಗ್ತಿರೋದು ನಾವು ಗುರುವಾಯೂರ್ ಟೆಂಪಲ್, ಅಲ್ಲಿ ದರ್ಶನ ಮಾಡ್ಕೊಂಡು ನಾಷ್ಟ ಗಿಷ್ಟ ಮಾಡಿ. ಗುರುವಾಯೂರಪ್ಪ ದೇವಸ್ಥಾನ ಬಂದು 14ನೇ ಶತಮಾನದ ದೇವಸ್ಥಾನ. ಈ ದೇವಸ್ಥಾನ ಬಂದು ಗುರುವಾಯೂರಪ್ಪ ಅಂದ್ರೆ ವಿಷ್ಣು, ವಿಷ್ಣುಗೆ ಗುರುವಾಯೂರಪ್ಪ ಅಂತ ಕರೀತಾರೆ ಇಲ್ಲಿ ಜನ. ಕಮ್ಮಿ ಅಂದ್ರೂ ಸಕ್ಕ ಜನ ಸಾಗರ, ಸಕ್ಕ ಜನ. ನಾವು ಸ್ಪೆಷಲ್ ಟಿಕೆಟ್ ತಗೊಂಡು 1 ಅವರ್ ಬಂದು ಇಲ್ಲ ಅಂದ್ರೆ ಆಯ್ತಿರ್ಲಿಲ್ಲ. ದೇವಸ್ಥಾನ ಕಟ್ಟಿಸಿದ್ದು 5000 ವರ್ಷಗಳ ಹಿಂದೆ ಬೃಹಸ್ಪತಿ ಮತ್ತೆ ವಾಯು ಅಂತ ಇನ್ಸ್ಟಾಲ್ ಮಾಡಿದ್ದು ಒಬ್ಬ ಆಗಿನ ಕಾಲದ ಒಂದೊಳ್ಳೆ ಆರ್ಕಿಟೆಕ್ಟ್ ವಿಶ್ವಕರ್ಮ. ಈ ದೇವಸ್ಥಾನದ ಇತಿಹಾಸ ನಮ್ಮ ಭೂಲೋಕದ ವೈಕುಂಠ ಅಂತ ಕರಿತಾರೆ ಒಂದ್ ಜಾಗಕ್ಕೆ. ಸಖತ್ ಬಿಸಿಲಂತೂ ಇಲ್ಲಂತೂ ಬೆಂಗಳೂರು ಅಷ್ಟೇ ಬಿಸಿಲೈತೆ. ನಮ್ ಬೆಂಗಳೂರಲ್ಲಿ ಬಿಸಿಲಲ್ಲಿ ಇಲ್ಲೆಲ್ಲ ಬಿತ್ತನೆ ಕಾಳುಗಳು ಮಾರ್ತಿದ್ರು, ಈಗ ಕೊತ್ಮೀರಿ,
ಕೊತ್ತಿಮೀರಿ ಸೊಪ್ಪು ತಕೊಂಡ್ ಬಂದಿದ್ದು ಅಂಗಡಿ.
ಅದ್ ಬಿಟ್ರೆ ರ್ಯಾಡಿಶು, ಕ್ಯಾಬೇಜು, ಪಂಪ್ಕಿನ್ ಅಂತ ಯಜಮಾನರು ಸಿಕ್ಕಿದ್ರು ಪಕ್ಕದಲ್ಲಿ. ಪೇರ್ ಪೇರ್ ರಾಜನ್ ರಾಜನ್ ಬಂದ್ರೆ ಇಲ್ಲಿ ಬಿತ್ತನೆ ಬೀಜ ಮಾರ್ತಾರೆ, ತಗೊಳೋಗಿ ರೈತರು ಹಾಕ್ರಿ, ಚೆನ್ನಾಗ್ ಬರ್ತದೆ.
ರಾಜನ್.
ಏನಂತೀರಾ ದೇವ್ರು? ಸೊ ಈಗ ಅಚ್ಚುಕಟ್ಟಾಗಿ ದರ್ಶನ ಆಯ್ತು. ಎರಡು ದೇವಸ್ಥಾನ ತ್ರಿಶೂರ್ಗೆ ಬಂದು, ಒಂದು ಬಂದು ಶಿವನ್ ದೇವಸ್ಥಾನ, ಇನ್ನೊಂದು ಬಂದು ವಿಷ್ಣು ದೇವಸ್ಥಾನ. ಎರಡು ದರ್ಶನ ಮಾಡ್ಕೊಂಡಿದೀವಿ. ಈಗ ಶಿಸ್ತಾಗಿ ಎರ್ನಾಕುಲಂಗೆ ಹೋಗ್ತೀವಿ.
ವಾ, ನಮ್ಮ ಎರ್ನಾಕುಲಂ.
ಕೊಚ್ಚಿ ಎರ್ನಾಕುಲಂ ಹೋಗೋಣ, ಎರ್ನಾಕುಲಂನ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಈಗ ಹತ್ತಿದೀವಿ ಬಸ್ಸು ಎರ್ನಾಕುಲಂ ಹೋಗಕ್ಕೆ. ಬಸ್ ನೋಡ್ಬೋದು, ಸೇಮ್ ನಮ್ಮ ಮಾಗಡಿ ಪ್ರೈವೇಟ್ ಬಸ್ ಇದ್ದಂಗೆ ಐತಲ್ವಾ. ಟಿವಿ ಒಂದ್ ಬಿಟ್ಟು ಟಿವಿನೂ ಐತಪ್ಪ, ಯಜಮಾನ ಪಿಕ್ಚರ್ ಹಾಕ್ತಾರೆ ಟಿವಿಲಿ. ಈಗ ನೋಡ್ಕೊಂಡು ಹೋಗೋದೆ ಶಿಸ್ತಾಗಿ ಎರ್ನಾಕುಲಂಗೆ. ಸೊ ಈಗ ನಾನು ಬಂದಿರೋದು ಮೆರೈನ್ ಡ್ರೈವ್ ಅಂತ. ಕ್ರೇಜಿ ವ್ಯೂ ಇದು. ನೀವೇನಾದ್ರೂ ಕೊಚ್ಚಿಗೆ ಬಂದ್ರೆ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಭೂಮಿ ಮತ್ತೆ ಸ್ವರ್ಗ ಒಂದಾಗೋ ಜಾಗ ಇದು ಪಕ್ಕ. ರಮ್ಯ ಮನೋಹರ ಅಲ್ಲ ಇದು, ದಿವ್ಯ ಮನೋಹರ ಜಾಗ. ಬಂದ್ರೆ ಪಕ್ಕ ಕಳೆದೋಗೋದು ಗ್ಯಾರಂಟಿ. ಬನ್ನಿ, ನೀವು ಬನ್ನಿ, ನಿಮ್ಮವ್ರನ್ನ ಕರಿತೀನಿ. ಏನು ಗುರು ಜಾಗ ಇದು, ಎಲ್ಲ ಸೂರ್ಯ ಎಲ್ಲವನ್ನಲ್ಲೋ.
ಈ ಕಡೆ ತೋರಿಸ್ತೀನಿ. ಏನ್ ಗುರು ಇದು ವ್ಯೂ. ವಾಟರ್ ಮೆಟ್ರೋಗೆ ಜನ ಸಾಗರ, ಜನ ಬರೀತ, ಕ್ರೇಜಿ ಜಾಗ. ಚಿಲ್ ಮಾಡಕ್ ಇಷ್ಟು ಈ ಟೈಮಲ್ಲಿ ಚಿಲ್ ಮಾಡಕ್ ಒಳ್ಳೆ ಜಾಗ. ಮತ್ತೆ ಏನು ವಾಟರ್ ಮೆಟ್ರೋಗೆ ಜನ ಕಾಣ್ತಾರೆ ಹಿಂದೆ ಹೆಂಗ್ ನಿಂತವ್ರೆ ಅಂದ್ರೆ ಜನ ಸಾಗರ. ಒಳಗಡೆ ನೋಡಿ ನಿಂತವ್ರು ಕಣೋ. ನೋಡ್ಕೊಂಬಿಡಿ. ಹಂಗೆ ಮೊದಲು ನಡ್ಕೊಂಡು ಹೋಗೋಣ. ಇವೆಲ್ಲ ಇದು ಫ್ಲ್ಯಾಟ್ಗಳೇನು. ಕ್ರೇಜಿ ಜಾಗ ಗುರು. ನಿಮ್ಗೆ ಇಲ್ಲಿ ಕಾಣ್ತಿರೋದು ವಾಟರ್ ಮೆಟ್ರೋ. ಇದ್ರಲ್ಲಿ ಕರ್ಕೊಂಡು ಹೋಗ್ತಾರೆ, ಒಂದು ಬೋಟಿಂಗ್ ರೌಂಡ್ ಓಡಿಸ್ತಾರೆ ಅಷ್ಟೇ.
ನಾವು ಸಿಗಂದೂರ್ಗೆ ಹೋಗ್ತೀವಲ್ಲ, ಅಲ್ಲೇ ಮಾಡ್ಬೋದು.
ನೋಡು ಅಲ್ಲಿ ರೌಂಡ್ ಹೊಡಿತದೆ ವಾಟರ್ ಮೆಟ್ರೋ. ಸಿಗಂದೂರಿ ಯಾಚು ವಾಟರ್ ಮೆಟ್ರೋ ಎಲೆಕ್ಟ್ರಿಕ್ ಮಗ ಇದು.
ಹ್ಞೂ, ಯಾಕೆ?
ಮಗ ಇದು ಎಲೆಕ್ಟ್ರಿಕ್ ಮೆಟ್ರೋ ಕಣೋ. ಇದೇ water metro, same metro design ಗುರು. ಅಲ್ಲಿ ಹೋಗ್ತದೆ ನೋಡ್ರಿ, ಇದೇ ವಾಟರ್ ಮೆಟ್ರೋ. ಅದೇನು ಅಂದ್ರೆ ವಾಟರ್ ಮೆಟ್ರೋ ಎಲೆಕ್ಟ್ರಿಕ್ ಆದ್ರಿಂದ ಅದನ್ನ ವಾಟರ್ ಮೆಟ್ರೋ ಅಂತ ಕರೀತಾರೆ ಮಗ. ನೋಡು ಬರ್ದಿಲ್ಲ ನೋಡಿ, ಕಂಪ್ಲೀಟ್ ಎಲೆಕ್ಟ್ರಿಕ್ ನೋಡಿ. ಡಿಸೈನ್ ಮೆಟ್ರೋ ಥರ ಇರೋದಕ್ಕೆ ವಾಟರ್ ಮೆಟ್ರೋ ಅಂತ ಕರೀತಾನ. ಅಂಡರ್ ವಾಟರ್ ಮೆಟ್ರೋ ಅಂತ ಹೋಗ್ತದೆ. ಅದೊಂದು ಬರ್ತದೆ ನೋಡಿ ವಾಟರ್ ಮೆಟ್ರೋ. ಅದಕ್ಕೆ ಕ್ಯೂ ನಿಂತವ್ರೆ. ಶಿವ ಶಿವ. ಶಿಪ್ ಒಂದು, ಕ್ರೂಸ್ ಒಂದು. ಸ್ಪೀಡ್ ಬೋಟ್ ನೋಡೋ ಮಗ, ಇಬ್ಬರೇ ಇಬ್ಬರೇ ಕರ್ಕೊಂಡು ಹೋಗ್ತಾರಣ. ಆ ಕಡೆ ಸ್ಪೀಡ್ ಬೋಟ್ ನೋಡ್ಕೊಂಬರೋಣ. ಗೌರ್ಮೆಂಟು ಲೀಗಲ್ ಮಾಡಿರೋಂಥ ಲಾಟ್ರಿ, ಗೌರ್ಮೆಂಟೇ ನಡೆಸ್ತಿರೋಂಥ ಲಾಟ್ರಿ ಚೀಟಿಗಳಿವು. 80 ರೂಪಾಯಿ ಚೀಟಿ ತಗೊಂಡ್ರೆ, 40 ರೂಪಾಯಿ ಚೀಟಿ ತಗೊಂಡ್ರೆ 80 ಲಕ್ಷ.
ಕೈ ತುಂಬಾ ಕ್ಯಾಶ್, ಮೈ ತುಂಬಾ ಜೋಶ್.
ಟ್ಯಾಕ್ಸ್ ಹಿಡಿದು ನಿಮ್ಮ ಅಕೌಂಟ್ಗೆ ಹಾಕ್ತಾರಂತೆ, ಗೆಲ್ತಾರೆ. Lottery ticket legal in Kerala ತೋರಿಸ್ತೀನಿ ಅಂತ ಬನ್ನಿ. ಯಾರೋ ಬೇಜಾರಾಗೋರ್ಗೆ ಆರಾಮಾಗಿ ಇಲ್ಲಿ ಕ್ಯಾರಮ್ ಬೋರ್ಡ್ ಆಡ್ಬೋದು, ಫುಟ್ಬಾಲ್ ಆಡ್ಬೋದು. ಜಾತಿ ಮತ ಭೇದ ಭಾವ, ಗಂಡು ಹೆಣ್ಣು ಅನ್ನೋ ಒಂದು ಭೇದ ಭಾವ ಇಲ್ಲದೆ ಆರಾಮಾಗಿ ಕುತ್ಕೊಂಡು ನೋಡಿ ಊಟ ಮಾಡ್ಬೋದು, ಸೆಟ್ಟಿಂಗ್ ಮಾಡೋರು ಸೆಟ್ಟಿಂಗ್ ಮಾಡ್ಬೋದು. ಆರಾಮಾಗಿ ಮ್ಯಾಚ್ ಮಾಡ್ತಾರೆ.
ಸೊ ನಮ್ಮ ರೂಮ್ ಇದೆ ಬ್ರೋ, ಹಿಂಗೆ ಹತ್ಕೊಂಡೋಗಿ ಆರಾಮಾಗಿ ಇರ್ಬೋದು, ತಣ್ಣೀರು ಬಿಸಿಲು ಹಿಡ್ಕೋಬೋದು. ಪ್ರೈವೇಟ್ ರೂಮ್ ಬೇಕಾ? ಪ್ರೈವೇಟ್ ರೂಮ್ ಸಿಗುತ್ತೆ. ಪ್ರೈವೇಟ್ ರೂಮ್ ಬೇಕಾ? ಪ್ರೈವೇಟ್ ರೂಮ್ ಸಿಗುತ್ತೆ. ರೂಮ್ ಸಿಗುತ್ತೆ. ಆರಾಮಾಗಿ ನೋಡ್ರೆ ಚಿಲ್ ಮಾಡ್ಬೋದು. ಇದೇ ನಾವು ಮಾಡಿರುವಂಥ ಅಷ್ಟೇ ಡಾಮಿಟ್ರಿ. ಬೇರೆ ಡಾಮಿಟ್ರಿ ಹೊಡೋವನು. ಇದೇ ನಮ್ಮ ಡಾಮೆಂಟ್ರಿ. ನಾನು ಮಲಗೋ ಜಾಗ ಈ ಬೆಡ್ಡು, ರವಿ ಮಲಗಿರೋ ಜಾಗ ಆ ಬೆಡ್. ಸ್ಪೇಷಿಯಸ್ಸು, ಸ್ಪೇಷಿಯಸ್ ಟಾಯ್ಲೆಟ್ಸು. ಹಾಂ, ಕ್ಯಾಶಿಯಸ್ ಪರವಾಗಿಲ್ಲ ಅಲ್ವ ಮಗ? 600 ರೂಪಾಯಿ. AC ಇತ್ತು, ಚಿಲ್ಡ್ ಚಿಲ್ಲಾಗ್ಬಿಟ್ಟೈತೆ ಜಾಗ. ಈಗ ಇನ್ನೂ ವ್ಲಾಗ್ ಮುಗ್ದಿಲ್ಲ, ಇನ್ನೊಂದು ಕಡೆ ಹೋಗೋದೈತೆ ಪ್ಲ್ಯಾನು. ಅದು ಎಲ್ಲಿ ಹೋಗ್ತೀವಿ ಅಂತ ನೀವು ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ, ನಿಮಗೂ ಮಜಾ ಬರುತ್ತೆ ಅಂತ ಹೇಳ್ತೀನಿ. ಅಂತರ್ಜಾಲ ರಸಿಕರೇ, ಸಿಗೋಣ, ಹಂಗೆ ವಿಡಿಯೋ ನೋಡ್ತಾ ಇರಿ.
ಭಾಗ 2, ಕೊಚ್ಚಿ ಭಾಗ 2 ಇನ್ನು ಸ್ವಲ್ಪ ದಿನಗಳಲ್ಲಿ ಬರುತ್ತೆ. ಅಲ್ಲಿವರೆಗೂ ನೀವೇನು ಮಾಡಬೇಕು ಅಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಪಕ್ಕದ ಬೆಲ್ ಐಕಾನ್ ಮರೀದಂಗೆ ಕ್ಲಿಕ್ ಮಾಡಬೇಕು, ಹಂಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳ್ತೀನಿ. ಸಿಗೋಣ ವೀಕ್ಷಕರೇ, ಅಂತರ್ಜಾಲ ರಸಿಕರೇ, ಬಾಯ್ ಬಾಯ್.